channarayapatna Mysuru ರಸ್ತೆಯ ತಿರುಮಲ ಕಲ್ಯಾಣ ಮಂಟಪದ ಮುಂಭಾಗದಲ್ಲಿನ ವೆಂಕಟೇಶ್ವರ ಫರ್ಟಿಲೈಸರ್ಸ್ ಅಂಗಡಿಯಲ್ಲಿ ಮಣ್ಣು ಹಾಗೂ ಮರಳು ಮಿಶ್ರವಾಗಿರುವ ಕಳಪೆ ಗೊಬ್ಬರ ಮಾರಾಟ ಮಾಡಿರುವುದಾಗಿ ಬೆಳೆ ಹಾನಿಯಾಗಿದೆ ಎಂದು ರೈತರು ಆರೋಪಿಸಿದ್ದಾರೆ. ಸೋಮನಾಥನಹಳ್ಳಿ ಮಂಜುನಾಯಕ್, ಮರಿಶೆಟ್ಟಳ್ಳಿ ಎಂಎಸ್ ಕುಮಾರಸ್ವಾಮಿ, ಮಾರೇನಹಳ್ಳಿ ಎಂಎಸ್ ಮಂಜುನಾಥ್ ಇವರು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮೋಹನ್ರೊಂದಿಗೆ ವೆಂಕಟೇಶ್ವರ ಅಂಗಡಿಗೆ ತೆರಳಿ ತಮಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸಬೇಕು, ಬೆಳೆ ನಷ್ಟದ ಪರಿಹಾರವನ್ನು ಅಂಗಡಿ ಮಾಲೀಕರೇ ತುಂಬಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ಹಾಸನದ ಹೊಳೆನರಸೀಪುರ ರಸ್ತೆಯಲ್ಲಿರುವ ಫಾರ್ಮರ್ಸ್ ಫರ್ಟಿಲೈಸರ್ಸ್ ಕಂಪನಿಯಿಂದ ಈ ರೀತಿ ಕಳಪೆ ಗೊಬ್ಬರ ಸರಬರಾಜಾಗಿರುವುದಾಗಿ ತಿಳಿದುಬಂದಿದೆ. ಕಳಪೆ ಗೊಬ್ಬರಕ್ಕೆ ಸ್ಯಾಂಪಲ್ ಪಡೆದು ಲ್ಯಾಬ್ಗೆ ಕಳಿಸುವುದಾಗಿ ಅಧಿಕಾರಿಗಳು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ಹಣ ಮಾಡುವ ದುರಾಸೆಗೆ ಬಿದ್ದು ಹಾಸನದ ಫಾರ್ಮರ್ಸ್ ಫರ್ಟಿಲೈಸರ್ಸ್ ಕಂಪನಿಯು ಮಣ್ಣು ಹಾಗೂ ಮರಳಿಗೆ ಉಪ್ಪು ಮಿಶ್ರಣ ಮಾಡಿ ಗೊಬ್ಬರವೆಂದು ಸರಬರಾಜು ಮಾಡುತ್ತಿರುವುದಾಗಿ ರೈತರು ಆಪಾದನೆ ಮಾಡಿದ್ದಾರೆ. ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಇಂತಹ ಕಂಪನಿಯ ಬಾಗಿಲು ಹಾಕಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಹಂಗೆ ಇಟ್ಕೊಳ್ಳಿ.
ಹಾ, ತಗೋ ತಗೋ, ಎಲ್ಲ ಬರೀ.
ಕಪ್ಪು ಕಲ್ಲು ಸಮೇತ ಮಿಕ್ಸ್ ಆಗಬೇಕು.
ವೈಟ್ ಕಲ್ಗಳು ಇದರಲ್ಲಿ ಇರೋದು.
ಬನ್ನಿ, ವೈಟ್ ಕಲ್ಲು ಬಣ್ಣ ಮಿಕ್ಸ್.
ಸೇಮ್ ಕ್ರೆಸರ್ ಅಲ್ಲಿ ಇದ್ ಮಾಡಕ್ ಬರಕಲ್ಲ ಯಾವ.
ಸರ್, ನಾವು ಸೋಮನಾಥಹಳ್ಳಿ ನಮ್ಮೂರು. ವೆಂಕಟೇಶ್ವರ ಇದರಲ್ಲಿ ಗೊಬ್ಬರ ತಗೋಯಿದ್ದು ಹದಿನೇಳು ಹದಿನೇಳು ಮಿಕ್ಸರು ಐದು ಮೂಟೆ ಗೊಬ್ಬರ ತಗೋಯಿದ್ದು ಐದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಶುಂಠಿ ಇತ್ತು, ಬದನೆಗೆ ಎಡ್ಕೊ ಹಾಕಿದ್ದೀವಿ. ಗೊಬ್ಬರ ಹಾಕಿದ್ಮೇಲೆ ಹಾಳಾಗಿದೆ. ಹದಿನೈದು ದಿವಸ ಆದ್ರೂ ಕರಗಿಲ್ಲ. ಕೊನೆಗೆ ಡಬ್ಬಕ್ಕೆ ಹಾಕ್ಬಿಟ್ಟು ಕರಗಾಕಿ ಸ್ಯಾಂಪಲ್ ನೋಡಿದ್ರೆ ಕರಗಲಿಲ್ಲ. ಎಲ್ಲ ಮಳ್ಳು ಜಲ್ಲಿ ಪುಡಿ ಮಿಕ್ಸ್ ಆಗಿದೆ. ಹತ್ತು ಲಕ್ಷ ಲಾಸ್ ಆಗಿದೆ. ಎಲ್ಲ ವೆಂಕಟೇಶ್ವರ ಗೊಬ್ಬರದ ಅಂಗಡಿಯೇ ಕಟ್ಕೊಡ್ಬೇಕು, ಈ ಪರಿಹಾರ ಕಟ್ಕೊಡ್ಬೇಕು. ಕೃಷಿ ಇಲಾಖೆ ಮನವಿ ಕೊಟ್ಟಿದ್ದು ಅಣ್ಣ. ನಾವು ಹಿಂಗೆ
ಬೆಳೆ ಲಾಸ ಇದೆ, ನಮ್ದು ಬೆಳೆ ಹಾನಿ ಆಗಿದೆ, ಪರಿಹಾರ ಕೊಡಿಸ್ಬೇಕು ಅಂತ ಮನವಿ ಕೊಡ್ತಾ ಇದೀವಿ.
ಈ ಗೊ ಈಗ ಇಂಥ ತಡಿ, ಇಂಥ ಅಂಗಡಿಲಿ ಗೊಬ್ಬರ ತಗೋಯಿದ್ದು, ಆ ಅಂಗಡಿ ಗೊಬ್ಬರ ಹಾಕಿದ್ಮೇಲೆ ಲಾಸ್ ಆಗಿದೆ, ಪರಿಹಾರ ಕಟ್ಟಿಸ್ಕೊಡ್ಬೇಕು ಅಂತ ಕೃಷಿ ಇಲಾಖೆಗೆ ಮನವಿ ಕೊಟ್ಟಿದ್ವಿ. ಅಧಿಕಾರಿಗಳು ಬಂದವ್ರೆ, ಚೆಕ್ ಮಾಡ್ತಾವ್ರೆ, ಸ್ಯಾಂಪಲ್ ಎಲ್ಲ ಇದು ಮಾಡ್ತಾವ್ರೆ, ಅಂಗಡಿಲೇ ಇದ್ದಾರೆ, ಚೆಕ್ ಮಾಡ್ತಾವ್ರೆ ಅಧಿಕಾರಿಗಳು.
ಅಧಿಕಾರಿ ಬಂದು ಚೆಕ್ ಮಾಡ್ತಾ ಇದ್ದಾರೆ.
ವೈಟ್ ವೈಟ್ ಬೆಸ್ಟ್ ಪುಡಿಗೆ ಬಣ್ಣ ಮಿಕ್ಸ್ ಹೊಡೆದಿರೋದು.
ಅಣ್ಣ, ತೋಟಗಾರಿಕೆಗೆ ಈಗ ಕೊಡ್ತಾ ಇದೀವಿ, ಕೃಷಿ ಇಲಾಖೆಗೆ ಕೊಟ್ಟಿದ್ದೀವಿ, ಅವರು ಅಧಿಕಾರಿಗಳು ಬಂದಿದ್ದಾರೆ.
ಅದು ಬಣ್ಣ ಮಿಕ್ಸ್ ಹೊಡೆದು ಹೊಡೆದು ಸಣ್ಣ ಸಣ್ಣ ಬೆಸ್ಟ್ ಪುಡಿ.
ತಾಲೂಕು ಮಾರನಹಳ್ಳಿ ಕಸಬಾ ಹೋಬಳಿ. ಇಪ್ಪತ್ನಾಲ್ಕು ತಾರೀಕು ಭಾನುವಾರ ದಣ ಇದೆ. ಬಾಳೆಗೆ ಮತ್ತು ತೆಂಗಿನ ಅಡಿಗೆಗೆ ಹಾಕಿದ್ದೀನಿ, ಗೊಬ್ಬರ ಕರಗಿಲ್ಲ. ಜಲ್ಲಿ ಪುಡಿ, ಜಲ್ಲಿ ಪುಡಿ.
ಈ ದಿನ ನಮ್ಮ ಚನ್ನರಾಯಪಟ್ಟಣ ತಾಲೂಕು ವ್ಯಾಪ್ತಿಯ ಈ ಸೋಮನಾಥ್ನಳ್ಳಿ ಗ್ರಾಮದ ಮಂಜನಾಯ್ಕು ಮತ್ತೆ ಆ ಮಂಜು ಮಾರನಲ್ಲಿ ಇವರು ಮೂರು ಜನ ರೈತರು ಈ ಒಂದು ವೆಂಕಟೇಶ್ವರ ಫರ್ಟಿಲೈಸರ್ಸ್ ನಲ್ಲಿ ಒಂದು ಸೆವೆಂಟೀನ್ ಆಲ್ ಗೊಬ್ಬರವನ್ನ ಖರೀದಿ ಮಾಡಿದ್ವಿ. ಖರೀದಿ ಮಾಡಿ ತಗೊಂಡೋಗಿ ಹಾಕಿದ್ದು ಕರಗಿಲ್ಲ ಅಂತಕ್ಕಂಥ ರೀತಿನಲ್ಲಿ ಒಂದು ದೂರನ್ನ ಸಲ್ಲಿಸಿದ್ರು. ಆ ದೂರಿನನ್ವಯ ನಾವು ಈಗ ಅಂಗಡಿಗೆ ಬಂದಿದ್ವಿ, ಬಂದು ಪರಿಶೀಲನೆ ಮಾಡ್ತಾ ಇದೀವಿ. ಈಗ ನಾವು ಇದನ್ನ ಒಟ್ಟು ಕೂಡ ನಾವು ಎಫ್ ಸಿ ಒ ಪ್ರಕಾರ ಏನು ಫರ್ಟಿಲೈಸರ್ ಕಂಟೆಂಟ್ ಏನಿದೆ ಅಂತಕ್ಕಂಥದ್ದನ್ನ ಖಚಿತಪಡಿಸ್ಕೊಳ್ಳೋದಕ್ಕೆ ಈಗ ನಾವು ಅಷ್ಟನ್ನು ಸ್ಯಾಂಪಲ್ ತೆಗೆದು ನಮ್ಮ ಲ್ಯಾಬ್ಗೆ ಕಳಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಮುಂದಿನ ಮುಂದಿನ ದಿನಗಳಲ್ಲಿ ರಿಪೋರ್ಟ್ ಬಂದ ನಂತರ ಏನು ಕಾನೂನು ರೀತಿ ಏನು ಕ್ರಮ ಕೈಗೊಳ್ಬೇಕು as per F C O guidelines ನಾವು ಇದನ್ನ ಮುಂದಿನ ಪ್ರೊಸೀಜರ್ ಕೈಗೊಳ್ತೇವೆ. ಅಲ್ಲ, ಕಣ್ಗುರ್ತಿಗೆ ನಾವು ಯಾಕಂತಂದ್ರೆ ನಮ್ಮ ಒಂದು ಅನಾಲಿಸಿಸ್ ರಿಪೋರ್ಟ್ ಬರದೆ ನಾವು ಯಾವುದೇ ರೀತಿಯಾದ ಕನ್ಕ್ಲೂಷನ್ ಬರ್ಲಿಕ್ಕೆ ಆಗಲ್ಲ. ಯಾಕಂತಂದ್ರೆ ಇದು ಕಾಂಪ್ಲೆಕ್ಸ್ ಆಗಿರೋದ್ರಿಂದ ಪ್ಲಸ್ ಫಿಲ್ಲರ್ ಮೆಟೀರಿಯಲ್ ಕೂಡ ಇರ್ತಕ್ಕಂಥದ್ದಾಗುತ್ತೆ. ಸೊ ಹಾಗೆ ರಿಪೋರ್ಟ್ ಬಂದ ನಂತರ ಖಚಿತವಾಗಿ ಎಲ್ಲರೂ ಕೂಡ ರಿಪೋರ್ಟ್ ಕೊಡ್ತೇವೆ.
ನೀವು ನಮ್ಮ ಇದಕ್ ಬಂದ್ಮೇಲೆ ನೀವು ಅನುಕೂಲವಾಗಿ ಕರ್ಸಿ ಕರ್ಸಿ ಎಲ್ಲಾನು ಮಾಡ್ತಾ ಇದೀರಿ. ಈಗ ನಾವು ಸಂಘಟನೆ ರೈತ ಸಂಘಟನೆಯಲ್ಲಿ ಇರೋದ್ರಿಂದ ನಾವು ಬಂದ್ ಬಂದ್ ನಿಮ್ಮನ್ನ ನೋಡೋದ್ರಿಂದ ಕರೆಕ್ಟ್ ಆಗಿ ಓಪನ್ ಸ್ಟೇಟ್ಮೆಂಟ್
ಆದ್ರೆ ಎಚ್ಚರಿಸಲ್ವಲ್ಲ ಸರ್, ಅಷ್ಟು ಕನ್ವಿನ್ಸ್ ಮಾಡಿದ್ರು ಸರ್.
ಅಣ್ಣ, ಈಗ ನಿಮ್ ಸಮ್ಮುಖದಲ್ಲೇ ಏನಿದೆ ಒಟ್ಟು ಸ್ಯಾಂಪಲ್ ಕಳಿಸ್ತೀವಿ, ಸರಿನಾ?
ಕೊಡ್ತೀರಿ.
ಸ್ಯಾಂಪಲ್ ರಿಪೋರ್ಟ್ ಬರ್ತೀವಿ, ಇನ್ನೊಂದು ಕಳ್ಸೋಣ, ಇಷ್ಟೇ ಒಬ್ಬರ
ಕೊಡಿ, ಕಳಿಸಿ ಸರ್, ಕಳಿಸ್ಬೇಕು. ನನ್ನ ನಾನು ಕೇಳ್ಕೊಂಡು ಏನ್ ಗೊತ್ತಾ ಸರ್, ನಿಮ್ಮ ಹತ್ರ ಪ್ರತಿ ಒಂದು ಔಷಧಿ ಅಂಗಡಿ ರೈತರು ಬಿಲ್ ಹಾಕಿ ಕೊಡ್ಬೇಕು. ಜಿ ಎಸ್ ಟಿ ಅಂತ ಎದುರಿಸಿ ಎಷ್ಟು ಸುಮ್ಮನೆ ಇದ್ ಮಾಡ್ತಾರೆ, ತಗತಾರೆ ಸರ್.
ಅಯ್ಯೋ, ಜಿ ಎಸ್ ಟಿ ಸೇರಿಸಿ ದುಡ್ಡು ತಗೊಂತಾರೆ. ಯಾರು ಜಿ ಎಸ್ ಟಿ ಬಿಟ್ಟು ತಗೊಳಲ್ಲ.
ಅವ್ರಿಗೆ ಗೊತ್ತಿಲ್ಲ ರೈತರಿಗೆ, ಒಬ್ರು ಅವ್ರು ನಮ್ ರೈತರಿಗೆ ಒಬ್ರು ಒಂದ್ ಮಕ್ಳಿಗೂ ಗೊತ್ತಿಲ್ಲ.
ಯಾರು ಜಿ ಎಸ್ ಟಿ ಬಿಟ್ಟು ಯಾರು ತಗೊಂತಾರೆ? ಹಾ,
ಈಗ ಎಜುಕೇಶನ್ ಮಾಡಿದ್ರು ಗೊತ್ತಿಲ್ಲ ಅವ್ರಿಗೆ. ಏ ಜಿ ಎಸ್ ಟಿ ಹಾಕ್ತಾರೆ ಅಂದ್ಕೊಂಡ್ಬಿಡು, ಅಯ್ಯೋ ಇನ್ನೂರ ಐವತ್ತು ರೂಪಾಯಿ ಉಳಿದ್ರೆ ಯಾವ್ದಕ್ಕಾರ ಬರುತ್ತಲ್ಲ ಅಂದ್ರೆ ಅದು ಅರ್ಥ ಅಲ್ಲ ಸರ್.
ಇದು ಸರ್ಕಾರ ನಿಗದಿಪಡಿಸಿರೋ ದರ ಎಲ್ಲ ಇನ್ಕ್ಲೂಡ್ ಆಗಿನೇ. ಯಾವ ಈ ಚೀಲದ ಮೇಲೆ ಬರ್ದಿರ್ತಾರೆ, ಅಲ್ಲೇ ನೋಡ್ಬೋದು ತಾವು ಎಂ ಆರ್ ಪಿ ಅಂತ.
ಅಂತ ಅದೇ ನಾನು ಹೇಳೋದು ಪ್ರತಿಯೊಬ್ಬರಿಗೂ. ಅದರಲ್ಲಿ ಲೋಕಲ್ ಟ್ಯಾಕ್ಸ್ ಸೇರ್ಸು ಅಂತ ಹೇಳಿದೆ ನಿನಗೆ, ಇಲ್ಲ ಪರ್ಸೆಂಟೇಜ್ ಸೇರ್ಸು ಅಂತ ಹೇಳಿದೆ, ಎಲ್ಲ
ಹಿಂಗಲ್ಲ. ಹಾ,
ಈಗ ಅದೊಂದು ಮೈಂಡ್ ವಾಸ್ ಮಾಡಕ್ಕೆ ಅದೊಂದು ಹೇಳ್ಬಿಡ್ತಾರೆ ಸರ್.
ಸೇರ್ಸಿ ನಮ್ಮ ಅಂಗಡಿ ಬರೋದು. ಹಾ, ಅವ್ರಿಗೆ ಹೆದ್ರಿಕೆಲ್ಲ ಸರ್.
ಆಗ ಭಯ ಪಟ್ಕೋತಾರೆ ರೈತರು.
ಈಗ ಒಂದ್ ಸಾವಿರಕ್ಕೆ ಇನ್ನೂರ ಐವತ್ತು ರೂಪಾಯಿ ಉಳಿದ್ಬಿಟ್ರೆ
ಏನ್ ತೊಂದ್ರೆ ಇಲ್ಲ, ನೂರು ರೂಪಾಯಿ ತಗೊಂಡ್ರು ಜಾಸ್ತಿನ ನಮ್ಗೇನ್ ಕಮ್ಮಿ ಆಗಲ್ಲ ಸರ್. ನಮ್ಗೆ ಒಳ್ಳೆ ಕ್ವಾಲಿಟಿ ಬೇಕು.
ಸರ್ಕಾರ ಇಂತಿಷ್ಟಕ್ಕೆ ಇಂಥ ಗೊಬ್ಬರನ ಇಂತಿಷ್ಟಕ್ಕೆ ಮಾರಬೇಕು ಅಂತ ನಿಗದಿಪಡಿಸಿರೋದ್ರಿಂದ ಮತ್ತೆ ಅದ್ರ ಮೇಲೆ ಜಿ ಎಸ್ ಟಿ ಮತ್ತೊಂದು ಮಗದೊಂದು ಅವರು ಸಾವಿರ ಹೇಳ್ಬೋದು, ಆ ಥರ ಏನೂ ಇಲ್ಲ. ಈಗ ಎರಡ್ ನೂರ ಅರವತ್ತಾರು ಪಾಯಿಂಟ್ ಐದು ರೂಪಾಯಿ ಅಂದ್ರೆ ಎರಡ್ ನೂರ ಅರವತ್ತಾರು ಪಾಯಿಂಟ್ ಐದು ರೂಪಾಯಿನೇ, ಅದಕ್ಕೂ ಮೇಲೆ ಜಿ ಎಸ್ ಟಿ ಸಪರೇಟು ಹಂಗೆಲ್ಲ ಏನೂ ಇಲ್ಲ, ಎಲ್ಲ ಒಂದೇ.
ಐದು ರೂಪಾಯಿನೇ ಕೊಡ್ಲಿ,
ಆದ್ರೆ ನಮ್ಗೆ ದಾರಿ ತಪ್ಪ ದಾರಿ ತಪ್ಪಿಗೆ ಕೆಲಸ ಮಾಡ್ತಾರೆ ಅಂಗಡಿಯವರು
ಇವ್ರು ಬಿಲ್ಲೇ ಕೊಡ್ರೆ ಕೊಡಲ್ಲ, ಬಿಲ್ಲೇ ಬೇಡ. ಹಾ, ಏ ಬಿಲ್ ಹಾಕಿರ ಒಂದ್ ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಕಣಯ್ಯ, ಹ್ಞೂ ಐವತ್ತು ರೂಪಾಯಿ ಜಾಸ್ತಿ, ಹತ್ತು ಮೂಟೆ ನನ್ನ ದುಡ್ಡು ಎಷ್ಟು ಉಳಿತು, ಇವೆಲ್ಲ ಬಿಡಿಸ್ಬೇಕು ಸರ್. ನಿಮ್ಮ ಇದ್ರಲ್ಲೇ ಆಗ್ಬೇಕಿದು. ಔಷಧಿ ಅಂಗಡಿಲಂತೂ
ಮಾಡೋಣ.
ಸರ್.
ಕ್ರಮ ತಗೊಂಡೇ ಬೇಕು ನೀವು, ಗೊಬ್ಬರದ ಅಂಗಡಿ ಔಷಧಿ ಅಂಗಡಿ ಅಂತೂ.
ಈಗ ಹದಿನೈದು ಚೀಲ ಗೊಬ್ಬರ ಹಾಕಿದ್ವಿ ಸರ್, ಹದಿನೈದು ಚೀಲಕ್ಕೂ ಅದು ಡೆವಲಪ್ ಆಗಿಲ್ಲ ಸಮಣ, ಎಲ್ಲ ಫುಲ್ಲು ಒಣಗೋಗ್ಬಿಡದ ಶುಂಠಿ.
ಈಗ
ಏನ್ ಗೊಬ್ಬರ ಹಾಕಿಲ್ಲ, ಆ ಶುಂಠಿ ಚೆನ್ನಾಗಿದೆ. ಮತ್ತೆ ಏನ್ ಮಾಡಿದ್ವಿ, ಮತ್ತೆ ಎರಡು ಚೀಲ ತಗೊಂಡೋದ್ವಿ ಚೆಕ್ ಮಾಡಕ್ಕೆ. ತಗೊಂಡೋಗ್ ನೋಡೋದ್ರಲ್ಲಿ ತೊಳೆದಾಗ ಮಣ್ಣು ಪೂರ್ತಿ.
ಇದನ್ನೇ ಮತ್ತೆ ತಗೊಂಡೋಗಿ
ಹೌದು,
ಹ್ಮ್ ತಗೊಂಡೋಗಿ ಕಲ್ಲು ಮಣ್ಣು
ಕಲ್ಲು ಮಣ್ಣು
ಕಲ್ಲು ಮಣ್ಣು.
ಎಷ್ಟು ಎಷ್ಟು ನುಚ್ಚು
ಮತ್ತೆ ನಾವೇನ್ ಮಾಡಿದ್ವಿ, ಮತ್ತೆ ಇಲ್ಲಿ ಬಂದ್ವಿ.
ತೊಂಬತ್ತು ಪರ್ಸೆಂಟ್ ಕಲ್ಲು ಇದೇ ಇದೆ
ಅಂದ್ರೆ ನೀವು ಇದೇ ಗೊಬ್ಬರ ನೀವೇ ತಗೋಬೇಕು ಅಂತ ಬಂದ್ರು ಅವರೇ ಕೊಟ್ರು.
ಇಲ್ಲ ಇಲ್ಲ, ಅವರೇ ಕೊಟ್ಟಿರೋದು.
ಯಾರು ಮಿಕ್ಸರ್ ಕೊಡಿ ಅಂದಾಗ ಅದು ಕೊಟ್ಟಿರೋದು ಹದಿನೇಳು ಹದಿನೇಳು ಮಿಕ್ಸರ್ ಕೊಡಿ ಅಂದಾಗ ಕೊಟ್ಟಿರೋದು.
ಒಳ್ಳೆ ಕೊಟ್ಟ ಒಳ್ಳೆ ಗೊಬ್ಬರ ಕೊಟ್ಟಾಣ ಅಂತ ಹೇಳಿದಾಗ ಅವರೇ ಕೊಟ್ಟಿರೋದು
ಹಿಂಗೆ ಸರ್. ಇದು ಫಸ್ಟು ಯಾವ ಐಟಮ್ ಮಾಡ್ರುವೆ ಒರಿಜಿನಲ್ ಮಾಡ್ಕೊಡ್ತಾರೆ.
ಹದಿನೇಳು ಮಿಕ್ಸರ್ ಕೊಡಿ ಅಂತ ಕೇಳಿದಾಗ
ಈಗ ನಿಮ್ಗೆ ಇರೋ ವಿಚಾರ ಹೇಳ್ಬಿಡ್ತೀನಿ, ನಾನೇ ಒಬ್ಬ ಬಿಸ್ನೆಸ್ ಕಾರ್ ಆದ್ರೆ ಇದು ಒರಿಜಿನಲ್ಲು ಇಂಪ್ರೂವ್ ಆದ ತಕ್ಷಣ ಶುರುವಾಗುತ್ತೆ. ಇವ್ರದ್ದು ಎಷ್ಟು ten percent, twenty percent, thirty percent, fifty percent edit ಆದಂಗೆ ನಾವು ಈ ಶುಗರ್ ಮಾತ್ರೆಗೆ ಎಡಿಟ್ ಆದ್ರೆ, ಬಿ ಪಿ ಮಾತ್ರೆಗೆ ಆದ್ರೆ ಅವನ ಹತ್ರಕ್ಕೆ ಹೋಗ್ಬೇಕಲ್ಲ, ಹಂಗಿದು ತಯಾರು ಮಾಡ್ತಾರೆ ಇವರು.
ಸರ್. ಈಗ ಏನಾಗಿದೆ ನಮ್ಮಲ್ಲಿ, ಈಗ ಇವ್ರ ಮೇಲೆ ಒಂದು ನಂಬಿಕೆ ಐತೆ, ಒಳ್ಳೆ ಗೊಬ್ಬರ ಕೊಡ್ತಾರಪ್ಪ, ದುಡ್ಡು ಕಾಸಿಲ್ಲ, ಒಂದು ಸೀರೆ ಎರಡ್ ಸಾವಿರ ನಿಲ್ಸ್ಕೋಬಹುದು ಅನ್ನೋ ಮೈಂಡಲ್ಲಿ ನಾವ್ ಇರ್ತೀವಿ.
ಇದಕ್ಕೆ ಎಷ್ಟಿರ್ಬೇಕು ನೀವು ಇದರಿಂದಲೇ ಕಾನೂನು ತಗೋಬೇಕು ನೀವು.
ಹ್ಮ್
ಬಂದು ಒಳ್ಳೆ ಗೊಬ್ಬರ ಕೊಡೋಣ ಅಂತ ಇರ್ತೀವಿ. ಅವ್ರು ಏನ್ ಕೊಡ್ತಾರ ಅದು ತಗೊಂಡೋಗ್ಬಿಟ್ಟಿದೀವಿ, ಅಷ್ಟೇ ಆಗಿರೋದು.
ಹ್ಮ್
ಅಲ್ಲಿ ಡೆವಲಪ್ ಆಗ್ತಿದ್ದಾಗ ನಮಗೆ ತಲೆ ಕೆಟ್ಟಿತು, ಏನು ಆಯ್ತು ಇಲ್ವಲ್ಲ, ಎಲ್ಲ ಒಣ ಕಡೆಯಿಂದ ಒಣಗೋಯ್ತಾ ಐತಲ್ಲ,
ನೀವು ಹಾಕ್ಬೇಕಾದ್ರೆ ಏನ್ ಡೌಟ್ ಬಂದಿಲ್ವಾ?
ಸರ್ ಇಲ್ಲ ಮಾಮೂಲಿ ಹಾಕಿದೀವಿ. ಅದು ಮೂರ್ ದಿನ ನಾಲ್ಕ್ ದಿನ ಬಿಟ್ಟು ಹೋಗಿ ನೋಡಿದಾಗ
ಅಲ್ಲ ಅಲ್ಲ, ಗೊಬ್ಬರ ಅಂತ ನೋಡಿದಾಗ
ಕರ್ಗೆ ಇಲ್ಲ
ಇದು ಹೆಂಗಾಗಿದೆ ಗೊತ್ತಾ ಸರ್?
ಸರ್ ಗೊಬ್ಬರ ನೋಡಿದಾಗ ಅಲ್ಲ, ಮಣ್ಣು
ಸರ್.
ಹಾಕಿ ಬಂದೆ ನೋಡ್ಲೇ ಇಲ್ಲ ಬಿಡಿ.
ಹಾಕಿ ಹಾಕಿದೀವಿ ಗೊಬ್ಬರ. ಅದೇನು ನೋಡ್ದೋ, ನೋಡ್ದಾಗ ಏನ್ ಮಾಡಿದ್ವಿ, ಮಿಕ್ಸ್ ಮಾಡಿ ಹರ್ಚಿ ಹರ್ಚಿದೀವಿ.
ಡೌಟ್ ಯಾವಾಗ ಬಂತು ಸರ್? ಅದು ಫುಲ್ ಒಣಗ್ ಬತ್ತಲ್ಲ, ಒಣಗಿ ಒಣಗ್ಬಿಡ್ತಲ್ಲ ಅದು ಶುಂಠಿ, ಕರಗ್ಲಿಲ್ಲ.
ಡೌಟ್ ಯಾವಾಗ ಬಂದಿದೆ ಅಂದ್ರೆ ಮೂರ್ ದಿನ ನಾಲ್ಕ್ ದಿನ ಆದ್ಮೇಲೆ ಕರಗಿಲ್ಲ ಗೊಬ್ಬರ, ಕರಗ್ಲಿಲ್ಲ.
ಗಿಡ ಒಣಗ್ತು,
ಕರಗ್ದಿಲ್ದಿದ್ಕೆ ಗಿಡ ಒಣಗ್ತು. ಗಿಡ ಒಣಗ್ದಾಗ ಮನೇಲಿ ಇತ್ತಲ್ಲ ಒಂದ್ಚೀಲ, ಹತ್ತಾಗ ನೋಡಿದಾಗ ಈ ತರ ಬಂದಿರೋದು.
ಅಣ್ಣ, ಯಾರು ಬರೋರು ಅಣ್ಣ, ಹಂಗೆ ಹಾಕಿ ಬರ್ತಾರೆ. ನಾನು ಹಂಗೆ ಹಾಕಿ ಬಂದೀನಿ.
ಮಿಚ್ಚಕ್ಕೆ ಹೆಂಗ ಇದೆ, ಇದ್ರಲ್ಲಿ ಏನಿತ್ತು ಪವರು ಇದಾಯ್ತು, ಅದಿಲ್ಲದ್ದು ಸುಟ್ಟೋಯ್ತು.
ಆಮೇಲೆ ಮೂರ್ ದಿನ ಒಂದಿನ ನೆನಾಕಿದೀವಿ ಸರ್. ಒಂದಿನ ಬಕೆಟಲ್ಲಿ ನೆನಾಕಿದಾಗ ಕಲ್ಲೆಲ್ಲ ಬಂದಿರೋದು.
ನೆನೆ ಹಾಕಿದ್ರು ಕಲ್ ಕಲ್ ಬಂದಿರೋದು.